Darshan ಮಾಡಬಾರದನ್ನ ಮಾಡಿದ್ರೂ ಅವರ ಪಟಾಲಂ ಈಗಲೂ ಜೈ ಜೈ ಅಂತಿದೆ. ಇಷ್ಟು ದಿನ darshan ಫ್ಯಾನ್ಸ್ ಹುಚ್ಚಾಟ ಮೆರೆದಿದ್ದಾಯ್ತು. ಈಗ sumalatha ಕೂಡ ಕೆರಳಿ ಕೆಂಡವಾಗಿದ್ದಾರೆ. darshan ಬಗ್ಗೆ ಕೇಳಿದ್ರೆ ಸಿಟ್ಟು ಸೆಡವು ತೋರಿಸ್ತಿದ್ದಾರೆ.
ಜೈಲಲ್ಲಿ ನಡೀತಾ ಇರೋದು ಇದೇ ಫಸ್ಟ್. darshan ಇರೋದ್ರಿಂದ ನೀವು ಅದನ್ನ ಫೋಕಸ್ ಮಾಡಿ ಅವ್ರದೇ ತಪ್ಪು ಅನ್ನೋ ತರ ಒಂದು ರೀತಿ ಫೋಕಸ್ ಆಗ್ತಿದೆ. ಒಂದ್ ಸ್ವಲ್ಪ ಹಣ ಖರ್ಚು ಮಾಡಿದ್ರೆ ಅವ್ರಿಗೆ ಎಲ್ಲ ಸಿಗತ್ತೆ. ನೀವು ಒಬ್ಬ ವ್ಯಕ್ತಿನ ಯಾಕೆ ಪಾಯಿಂಟ್ ಔಟ್ ಮಾತ್ರ ಮಾಡ್ತಾ ಇದ್ದೀರಿ?
ಅಬ್ಬಬ್ಬಾ, sumalatha ಮೇಡಂ ಮಾಡಿದ ಒಂದೊಂದು ಮಾತುಗಳು ಅಣಿಮುತ್ತುಗಳೇ ಬಿಡಿ. ಮದರ್ ಗಿಂಡಿಯಾಗಿ darshan ಮಾಡಿದ್ದೆಲ್ಲವೂ ಸರಿಗಿದ್ದಂತೆ ಕಾಣ್ತಿದೆ. ಮಗ ಅನ್ನಿಸಿಕೊಂಡವ ಯಾವ ಕೇಸ್ನಲ್ಲಿ ಜೈಲಿಗೆ ಹೋಗಿದ್ದಾನೆ, ಚೊಚ್ಚಲ ಬಸುರಿಯ ಪರಿಸ್ಥಿತಿ ಏನಾಗಿದೆ ಅನ್ನೋದರ ಚಿಂತೆಯೇ ಇದ್ದಂತಿಲ್ಲ. darshan ಕೊಲೆ ಮಾಡಿದ್ದಾರೋ ಇಲ್ವೋ ಅದು ಕೋರ್ಟ್ನಲ್ಲಿ ತೀರ್ಮಾನ ಆಗತ್ತೆ. ಆದ್ರೀಗ ಕೊಲೆ ಆರೋಪ ಹೊತ್ಕೊಂಡಿರೋದಂತೂ ಸತ್ಯ. ಮಗನ ಕೈಗೆ ರಕ್ತ ಅಂಟಿಕೊಂಡಿದ್ರು sumalatha ಮಾತ್ರ ಪ್ರಶ್ನೆ ಮಾಡೋರ ಮೇಲೆಯೇ ಗರಂ ಆಗ್ತಿದ್ದಾರೆ. ಒಬ್ಬ ವ್ಯಕ್ತಿಯನ್ನೇ ಯಾಕೆ ಪಾಯಿಂಟ್ ಮಾಡ್ತಿದ್ದೀರಾ ಅಂತ ಭಾಷಣ ಬಿಗೀತಿದ್ದಾರೆ. ನಿಜ ದರ್ಶನವಾಗ್ತಿದ್ದಂತೆ ಗೌಡ್ತಿ ಸಿಟ್ಟು ಸಿಡುಕು. darshan ದರ್ಬಾರ್ ಫೋಟೋ ತೋರಿಸಿದ್ದಕ್ಕೆ ಗರಂ. ಜೈಲು ಅಂದ್ರೆ ನರಕ ಅಂತೀವಿ, ಈ ಜೀವನವೇ ಸಾಕಪ್ಪ ಅಂತ ರೋಸಿ ಹೋಗ್ತಾರೆ ಅಂತ ಇಷ್ಟು ದಿನ ಅಂದ್ಕೊಂಡಿದ್ವಿ. ಆದ್ರೆ ದರ್ಶನ್ರ ಫೋಟೋ ನೋಡಿದ ಮೇಲೆಯೇ ಗೊತ್ತಾಗಿದ್ದು ಜೈಲಲ್ಲೂ ಹೇಗೆ ರಾಜಾರೋಷವಾಗಿ ಬದುಕಬಹುದು ಅನ್ನೋದು. ಇದೇ ಫೋಟೋ ವಿಷಯವಾಗಿ ಪ್ರಶ್ನೆ ಮಾಡ್ತಿದ್ದಂತೆ sumalatha ಮೇಡಂ ಹೇಗೆ ಗರಂ ಆಗಿದ್ದಾರೆ ನೋಡಿ.
ಜೈಲಲ್ಲಿ ಈ ರೀತಿ ನಡೀತಾ ಇರೋದು ಇದೇ ಫಸ್ಟಾ ಅಂತ ನೀವೇ ಎದೆ ಮುಟ್ಕೊಂಡು ಹೇಳ್ಬಿಡಿ. darshan ಇರೋದ್ರಿಂದ ನೀವು ಅದನ್ನ ಫೋಕಸ್ ಮಾಡಿ ಅವ್ರದೇ ತಪ್ಪು ಅನ್ನೋ ಥರ ಒಂದು ರೀತಿ ಫೋಕಸ್ ಆಗ್ತಿದೆ. ಜೈಲಲ್ಲಿ ನಮ್ಮ ಇದರ ಪ್ರಕಾರ ಯಾರೇ ಇರಲಿ, ಯಾರೇ ಪ್ರಿಸ್ನರ್ ಇರಲಿ, ಒಂದು ಸ್ವಲ್ಪ ಹಣ ಖರ್ಚು ಮಾಡಿದ್ರೆ ಅವ್ರಿಗೆ ಎಲ್ಲ ಸಿಗತ್ತೆ ಅನ್ನೋದು. This is the mistake of the authorities there. Just ನೀವು ಒಮ್ಮೆ ಯೋಚನೆ ಮಾಡಿ, ಇದು ಸಿಸ್ಟಮಲ್ಲಿರೋ ಕರಪ್ಷನ್. ನೀವು ಒಬ್ಬ ವ್ಯಕ್ತಿನ ಯಾಕೆ ಪಾಯಿಂಟ್ ಔಟ್ ಮಾತ್ರ ಮಾಡ್ತಾ ಇದ್ದೀರಾ?
ನಂದಕಿಶೋರ್ಗೆ ಫೋಟೋ ಮೇಲೆಯೇ ಡೌಟ್. ದರ್ಶನ್ರ ಜೈಲಿನ ಫೋಟೋ ಹೊರಬಿದ್ದ ಮೇಲೆ ಸರಕಾರವೇ ತನಿಖೆ ಮಾಡ್ತೀವಿ ಅಂತಿದೆ. ಆದ್ರೆ darshan ಪಟಾಲಂ ಮಾತ್ರ ಇದನ್ನ ಒಪ್ಕೊಳ್ಳೋದಕ್ಕೆ ರೆಡಿ ಇಲ್ಲ. ಈ ಬಗ್ಗೆ ಪ್ರತಿಕ್ರಿಯಿಸಿದ ನಿರ್ದೇಶಕ ನಂದಕಿಶೋರ್ ಜೈಲಿನ ಫೋಟೋ ಬಗ್ಗೆಯೇ ಅನುಮಾನ ವ್ಯಕ್ತಪಡಿಸಿದ್ದಾರೆ. ಇದು ಮಾರ್ಫಿಂಗ್ ಫೋಟೋ ಅನಿಸ್ತಿದೆ ಎಂದಿದ್ದಾರೆ.
ಒಂದು ಮನುಷ್ಯ ಕುಂತ್ಕೊಂಡಿದ್ದ ತಕ್ಷಣ ನೀವು ಒಂದು ಫೋಟೋ ಹೊಡೆದ್ಬಿಟ್ಟು ಅದನ್ನ ಅಂದ್ರೆ it it shows your intention. ನೀವು ಅವ್ರನ್ನ ಈ ತರನೇ ತೋರಿಸ್ಬೇಕು, ಅವ್ರ ಹತ್ತಿರೋದು ಯಾವ್ದು ಫೋಟೋ ತೆಗಿಯಕ್ಕಾಗಲ್ವಾ? ಇವತ್ತಿನ ಟೆಕ್ನಾಲಜಿ ಒಳಗೆ ಏನ್ ಬೇಕಾದ್ರೂ ಮಾಡ್ಬೋದು, ಸಿಗರೇಟು ಹಾಕ್ಬೋದು, ಅಥವಾ ನೀವು you can do anything. So I don't trust it. ನಾನು ವೈಯಕ್ತಿಕವಾಗಿ ನಾನು ವೈಯಕ್ತಿಕವಾಗಿ ನಂಬೋದಿಲ್ಲ. ಇರ್ಬೋದು.
Darshan ಜೈಲಿಗೆ ಹೋದ್ರೂ ನಿಲ್ತಿಲ್ಲ ಫ್ಯಾನ್ಸ್ ಹುಚ್ಚಾಟ. ದರ್ಶನ್ರ ಅಭಿಮಾನಿಗಳು ಆಡೋ ರೀತಿ ನೋಡಿದ್ರೆ ಒಂದು ಗಾದೆ ಮಾತು ನೆನಪಿಗೆ ಬರ್ತಿದೆ. ಯಥಾ ರಾಜ ತಥಾ ಪ್ರಜಾ ಅನ್ನೋದು ನಿಜ ಅನ್ನಿಸ್ತಿದೆ. ಯಾಕಂದ್ರೆ ದರ್ಶನ್ರ ಜೈಲಿನ ಫೋಟೋ ಹೊರಬಿದ್ರೂ ಹುಚ್ಚು ಅಭಿಮಾನ ಕಡಿಮೆ ಆಗ್ತಿಲ್ಲ. ರಾಜ ಎಲ್ಲಿದ್ರೂ ರಾಜನೇ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಹುಚ್ಚಾಟ ಮೆರೀತಿದ್ದಾರೆ. darshan ವಿರುದ್ಧದ ಎಫ್ಐಆರ್ನಲ್ಲಿ ಡಿ ಬಾಸ್ ಬಿರುದು. ಅಂಧ ಅಭಿಮಾನಿಗಳೇನೋ darshan ಮಾಡಿದ್ದೇ ಸೈ ಅಂತಾರೆ, ನಮ್ಮ ಬಾಸ್ ಮಾಡಿದ್ದೇ ಸರಿ ಅಂತ ಹಾಡಿ ಹೊಗಳ್ತಿದ್ದಾರೆ. ಆದ್ರೆ ಪೊಲೀಸರು ಕೊಟ್ಟಿರೋ ಬಿರುದು ನೋಡಿದ್ಮೇಲೆ ಏನ್ ಹೇಳಬೇಕು ಏನ್ ಬಿಡಬೇಕು ಒಂದೂ ಗೊತ್ತಾಗ್ತಿಲ್ಲ. darshan ವಿರುದ್ಧ ದಾಖಲಾದ ಎರಡು ಎಫ್ಐಆರ್ಗಳಲ್ಲಿ darshan ಅಲಿಯಾಸ್ ಡಿ ಬಾಸ್ ಅಂತ ಉಲ್ಲೇಖಿಸಿದ್ದಾರೆ. ಡಿ ಬಾಸ್ ಅನ್ನೋದು ಅವರ ಅಭಿಮಾನಿಗಳಿಗೆ ಆಗಿರಬಹುದು, ಆದ್ರೆ ಕೇಸ್ ಫಿಟ್ ಮಾಡುವಾಗ್ಲೂ ಬಾಸ್ ಅನ್ನೋದು ಬೇಕಿತ್ತಾ ಅಂತ ಜನ ಪ್ರಶ್ನೆ ಮಾಡ್ತಿದ್ದಾರೆ. ಒಟ್ನಲ್ಲಿ ಅಭಿಮಾನ ಅನ್ನೋದು ಮನಸ್ಸಲ್ಲಿರಬೇಕು. ವ್ಯಕ್ತಿಗಳು ಮಾಡೋ ಕೆಲಸದ ಮೇಲೆ ಅಭಿಮಾನ ಹುಟ್ಟುಕೊಳ್ಬೇಕು. ಅದನ್ ಬಿಟ್ಟು ಕೊಲೆ ಸುಲಿಗೆ ಮಾಡೋರಿಗೂ ಜೈ ಅಂದ್ರೆ ಏನ್ ಹೇಳೋದು ಹೇಳಿ. Satish, news eighteen, Bengaluru.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.